ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಿಯಾನಾ ರಾಜು. ಇಂಡಿಯಾದಲ್ಲಿ first transgender to contest Youth Congress election and win from Karnataka first time. ಇವಾಗ ಎರಡನೇ ಬಾರಿ ನಾನು ತಿರ್ಗಾ ನಾಮಿನೇಟ್ ಮಾಡಿದ್ದೀನಿ ಸ್ಟೇಟ್ ಜನರಲ್ ಸೆಕ್ರೆಟರಿ ಪೋಸ್ಟ್ಗೆ. ನನ್ನ serial number five. Youth Congress election ಆಗಾಗಲೇ ಶುರುವಾಗಿದೆ. From twentieth to this month twentieth ನಿಮ್ಮ ವೋಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಎಲ್ಲ ಯುವಕರು, ನಮ್ಮ ಸಮುದಾಯದಲ್ಲಿರುವಂಥ ಎಲ್ಲ ಯುವಕರು ಇರಲಿ ಮತ್ತೆ ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಯುವಕರು, ನನಗೆ ನಿಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮತದಾನವನ್ನು ನನಗೆ ಹಾಕ್ಬೇಕಂತ ನಿಮ್ಮನ್ನಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಏನಕ್ಕಂದ್ರೆ ನಾನು ಸಮಾಜ ಮತ್ತು ರಾಜಕೀಯ ಹೋರಾಟಗಾರ್ತಿ. ನಾನು ನಮ್ಮ ಸಮುದಾಯ ಪರವಾಗಿ ನಿಂತು ಎಷ್ಟೋ ಕೆಲಸ ಮಾಡಿದ್ದೀನಿ, ಸುಮಾರು ವರ್ಷದಿಂದ ಕೆಲಸ ಮಾಡಿದ್ದೀನಿ. ಇವಾಗ ಇದು ಇದಕ್ ಮುಂದೆನೂ ನಾನು ಕೆಲಸ ಮಾಡ್ಬೇಕು, ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನನ್ಗೆಲ್ಲ ಆಸೆ ಇದೆ. ಮತ್ತೆ ನಾನು ಸಮುದಾಯ ಪರವಾಗಿ ಮಾತ್ರ ಕೆಲಸ ಮಾಡ್ದಿಲ್ದಿರ ನಾನು ಸಮಾಜಕ್ಕೂ ಒಂದು ಸೇವೆ ಮಾಡ್ಬೇಕಂತ ನನ್ನಲ್ಲೊಂದು ಆಸೆ ಇದೆ. ಅದಕ್ಕೆ ನಾನು ಎರಡನೇ ಬಾರಿ ನಾನು ಈ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅಲ್ಲಿ ನಾಮಿನೇಟ್ ಮಾಡಿದ್ದೀನಿ. ಇವಾಗ ಆಗ- ಈಗಾಗ್ಲೇ ಎಲೆಕ್ಷನ್ ಪ್ರಾಸೆಸ್ ಸ್ಟಾರ್ಟ್ ಆಗ್ತಾ ಇದೆ, ವೋಟಿಂಗ್ಸ್ ನಡೀತಾ ಇದೆ. ದಯವಿಟ್ಟು ನಿಮ್ಮ ಮತವನ್ನು ನನಗೆ ಸೀರಿಯಲ್ ನಂಬರ್ ಐದಕ್ಕೆ ಸ್ಟೇಟ್ ಜನರಲ್ ಸೆಕ್ರೆಟರಿ ರಿಯಾನಾ ರಾಜುಗೆ ಹಾಕ್ಬೇಕಂತ ನನ್ನಲ್ಲಿ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಏನಕ್ಕಪ್ಪ ಅಂದ್ರೆ ನಾವು ಒಂದು ಎಲ್ ಜಿ ಬಿ ಟಿ ಸಮುದಾಯದವರು ಮತ್ತು ನಾವೊಂದು ಮಂಗಳಮುಖಿ ಸಮುದಾಯದವರು. ನಮ್ಗೆ ಎಷ್ಟು ಒಂದು ಮಾನಸಿಕವಾಗಿ ಈ ಸಮಾಜ ಮತ್ತು ನಮ್ಗೆ ಯಾವುದೇ ಒಂದು ಯಾವುದೇ ಒಂದು ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಮ್ಗೆ ರೆಪ್ರೆಸೆಂಟೇಷನ್ ಸಿಗ್ದಿರಾ, ಈ ಯೂತ್ ಕಾಂಗ್ರೆಸ್ ಮುಖಾಂತರ ರಾಹುಲ್ ಗಾಂಧಿ ಮಾಡ್ಕೊಟ್ಟಿರುವಂತ ಒಂದು ಪ್ಲಾಟ್ಫಾರ್ಮ್ ಅನ್ನ ನಾವು ಯೂಸ್ ಮಾಡ್ಕೊಂಡು ಇವತ್ತು ನಾವು ಬಂದು ನಮ್ಮ ಸಮುದಾಯದವ್ರನ್ನ ರೆಪ್ರೆಸೆಂಟ್ ಮಾಡ್ತಾ ಇದೀವಿ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಅದೇ ತರ ನೀವು ಸಮಾಜದಲ್ಲಿರುವಂತ ಎಲ್ಲಾ ನಮ್ಮ ಸಮುದಾಯದವರು, ಯಾ ಹೆಣ್ಣಿರ್ಲಿ ಗಂಡಿರ್ಲಿ, ಇಲ್ಲ ನಮ್ಮ ಸಮುದಾಯದವರು ಎಲ್ಲಾ ಸೇರ್ಕೊಂಡು ನನಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಹಾಕ್ಬೇಕಂತ ರಿಕ್ವೆಸ್ಟ್ ಮಾಡ್ತೀನಿ. ನಾನು ಮಾಡುವಂತ ಕೆಲಸ ಮುಂದೆ ನಿಮ್ಮ ಸಪೋರ್ಟ್ ಮುಖಾಂತರ, ನಿಮ್ಮ ಗೈಡ್ಲೈನ್ಸ್ ಮುಖಾಂತರ, ನಮ್ಮ ಸಮುದಾಯ ಪರವಾಗಿ, ನಿಮ್ಮ ಸಮುದಾಯ ಪರವಾಗಿ ನಾನು ಧ್ವನಿಯಾಗಿ ನಿಂತು ಕೆಲಸ ಮಾಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.